ಹಾಯ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಓಂ ಶಕ್ತಿಗೆ ಹೊರಡ್ತಾ ಇದ್ದೀವಿ. ಅದಕ್ಕೇ ಅಲ್ಲಿ ಮಂದಿರದಲ್ಲಿ ಯಾವ ಥರ ನಮ್ಮನ್ನು ಕಳಿಸ್ಕೊಟ್ರು ಅಂತ ನೋಡ್ಕೊಬರೋಣ ಬನ್ನಿ.
போற்றிவோம். ஓம் உள்ளுரை விருந்தே போற்றிவோம். ஓம் மலப்பினி தவிர்ப்பாய் போற்றிவோம். ஓம் மனம் கனிந்தருள்வாய் போற்றிவோம். ஓம் நாதமே நலமே போற்றிவோம். ஓம் நளினமலர் அமர்வாய் போற்றிவோம். ஓம் ஒற்றுமை சொல்வாய் போற்றிவோம். ஓம் உயிர்நெறி தெருவாய் போற்றிவோம். ஓம் நித்தமும் காப்பாய் போற்றிவோம். ஓம் நேரமும் ஆழ்வாய் போற்றிவோம்.
ನೋಡು, ಹೂವ ಬಿತ್ತು.
ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் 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 ஓம்.
ಓಂ ಓಂ ಶಕ್ತಿಯೇ
ಬಂಗಾರು ಅಡಿಗಳೇ ಓಂ ಓಂ ಶಕ್ತಿಯೇ ಬಂಗಾರು ಅಡಿಗಳೇ ಓಂ ಓಂ ಶಕ್ತಿಯೇ ಬಂಗಾರು ಅಡಿಗಳೇ ಓಂ ಓಂ ಓಂ.
ಓಂ ಓಂ ಶಕ್ತಿ ಬಂಗಾರಡಿಗಳೇ ಓಂ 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 ಓಂ. ಓಂ ಶಕ್ತಿಯೇ ಓಂ ಗುರುವಿನ ತಿರುವಡಿ.
ಶಕ್ತಿಯೇ ಓಂ ಗುರುವಿನ ತಿರುವಡಿಯೇ ಓಂ ಓಂ ಶಕ್ತಿಯೇ ಓಂ ಗುರುವಿನ ತಿರುವಡಿಯೇ ಓಂ ಓಂ ಶಕ್ತಿಯೇ ಓಂ ಗುರುವಿನ ತಿರುವಡಿಯೇ ಓಂ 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 ಓಂ.
ಓಂ ಶಕ್ತಿಯೇ ಓಂ ಗುರುವಿನ ತಿರುವಡಿ. ಓಂ ಶಕ್ತಿ
ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ.
ಮಾಲೆ ಹಾಕ್ಸಿದ್ರ ಅವ್ರಿಗೆ ಮೊಬೈಲ್ ನೋಡ್ತಿದಾರೆ. ಇಷ್ಟೊತ್ತು ಅಲ್ಲೇ ಇದ್ರ ಅವರು ಒಳಗಡೆ ಕರ್ಕೊಂಡ್ಬಿಡ್ತಾನೆ. ನೋಡಿಲ್ಲ, ಮೊಬೈಲ್ ಸೌಂಡ್ ಕೇಳಿಸ್ಬಿಟ್ಟು ನೋಡ್ತಿದೀನಿ.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ.
ಪರಾಶಕ್ತಿ ಪರಾಶಕ್ತಿ ಪರಾಶಕ್ತಿ.
ಮಾಡ್ಬೇಕಾ ಟವಲ್?
ಏನಮ್ಮ ಶಕ್ತಿ ನಿಮ್ಗೆ ಅಮ್ಮ ಉದುರಿಸ್ತಾನೆ ಅವಳೆ ಹೂವ. ಚೆನ್ನಾಗಾಯ್ತು ಪೂಜೆ.
ಹಾಂ, ಇಂದ ಯಾರ್ದು ಬ್ಯಾಗು?
ಹಾ, ಕೊಡ್ ಬಂದ್ರು ಬಂದ್ರು.
ಮಾಡ್ಕೊ, ಆಯ್ತಾ ನಿಮ್ದೆ?
ಹಾ.
ಹಾಂ, ನಮಸ್ಕಾರ ಮಾಡ್ಕೊ ಗುರ್ಸತ್ಗೆ. ಅಯ್ಯೋ, ಮಾಡ್ಕೊ, ಹೋಗು.
ತಾಳಿ ಶಕ್ತಿ ಒಂಚೂರ. ಅಲ್ಲಿ ನಾನು ಮಾಲೆ ಇದನ್ನ ಇಸ್ಕೊಬರ್ತೀನಿ, ಇರ್ಮುಡಿ ಇಸ್ಕೊಬರ್ತೀನಿ.
ನಾಲ್ಕು ಜನಕ್ಕೂ ಮಾಡ್ಕೊ.
ಪರಾಶಕ್ತಿ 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 ಪರಾಶಕ್ತಿ.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ.
ಓಂ ಶಕ್ತಿ
ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ.
ಓಂ ಓಂ ಶಕ್ತಿ ಓಂ ಶಕ್ತಿ
ಪರಾಶಕ್ತಿ ಪರಾಶಕ್ತಿ
ಪರಾಶಕ್ತಿ
ಓಂ ಶಕ್ತಿ
ಪರಾಶಕ್ತಿ
ಪರಾಶಕ್ತಿ ಪರಾಶಕ್ತಿ
ಓಂ ಶಕ್ತಿ ಓಂ ಶಕ್ತಿ.
ಪರಾಶಕ್ತಿ ಪರಾಶಕ್ತಿ.
ಪರಾಶಕ್ತಿ.
ಹಾಂ ಹಾಂ,
ಕರೆಕ್ಟಾಗಿ ಹಾಜರಾಗ್ಬಿಟ್ಟು
ನಾನೇ ಫೋನ್ ಮಾಡಿದ್ದು.
ಹೌದಾ? ಹಾಂ ಹಾಂ ಹಾಂ, ಹ್ಞೂ ಹ್ಞೂ.
ಹಂಗೆ ಇಲ್ಲಿ ಇಟ್ಕೊಂಡೆ.
ಮಲ್ಲ.
ಮಾಲೆಯ ಹಾಕಿದ ಗುರುಶಕ್ತಿಗೆ ಅವರ ಪಾದಕ್ಕೆ ನಮೋ ನಮೋ.
ಹಾಂ, ಹೋಗ ಹೋಗ, ಬಾಯ್ ಬಾ, ಹೋಗ.
ಪಾದಕ್ಕೆ ನಮೋ ನಮೋ.
ಮಾಲೆಯ ಹಾಕಿದ ಗುರುಶಕ್ತಿಗೆ ಅವರ ಪಾದಕ್ಕೆ ನಮೋ ನಮೋ. ಜನ್ಮ ನೀಡಿದ ತಾಯಿ ತಂದೆಗೆ ಅವರ ಪಾದಕ್ಕೆ ನಮೋ ನಮೋ. ಓಂ ಶಕ್ತಿ ತಾಯಿಗೆ ನಮೋ ನಮೋ. ಹಾಕಿದ ಗುರುಶಕ್ತಿಗೆ ಅವರ ಪಾದಕ್ಕೆ ನಮೋ ನಮೋ.
ಗುರುಶಕ್ತಿಗಳಿಗೆ ಈ ಥರ ಎಲ್ಲ ಪೂಜೆ ಮಾಡಿಬಿಟ್ಟು ನಮಗೆಲ್ಲ ಹೆಗ್ಲ ಮೇಲೆ ಹಾಕ್ತಾರೆ. ಗುರುಶಕ್ತಿಗಳಿಗೆ ಆ ಥರ ತಲೆ ಮೇಲೆ ಹಾಕ್ತಾರೆ, ತಲೆ ಮೇಲೆ ಇಟ್ಟು ಕಳಿಸ್ತಾರೆ ಇರ್ಮುಡಿನ. ಈಗ ಗಾಡಿ ಪೂಜೆ ಮಾಡ್ತಾಯಿದ್ದಾರೆ. ಬೆಳಿಗ್ಗೆ 6 ಗಂಟೆಗೆ ಬಿಡಬೇಕಾಯ್ತು, ಆದರೂ ಸ್ವಲ್ಪ ಲೇಟ್ ಆಯ್ತು. ಇವಾಗ 7 ಗಂಟೆ ಬೆಳಿಗ್ಗೆ. ಮೊದಲೀಗ ಗಾಡಿ ಪೂಜೆಯಿಂದನೇ ಶುರು ಮಾಡ್ತಾವ್ರೆ ಪೂಜೆ. ಎಷ್ಟು ಚೆನ್ನಾಗಿ ಕಳಿಸ್ಕೊಟ್ರು ಅವರು, ನಿಜವಾಗ್ಲೂ ಪೂಜೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು ನಮಗೆ, ತುಂಬ ಇಷ್ಟ ಆಯಿತು. ಅರ್ಚನೆಯೂ ಅಷ್ಟೇ, ಒಳಗಡೆ ಅರ್ಚನೆ ಎಲ್ಲ ಮಾಡಿ ನೀಟಾಗಿ ಇರ್ಮುಡಿ ಎಲ್ಲ ಕಟ್ಕೊಟ್ಟು ನಮಗೆ ಇದು ದೇವಸ್ಥಾನದಲ್ಲಿ ನಮ್ಮನ್ನು ನೀಟಾಗಿ ಕಳಿಸ್ಕೊಟ್ರು. ನಂಗೆ ತುಂಬ ಖುಷಿ ಆಯಿತು ಒಟ್ಟಿನೊಳಗೆ. ಈ ಗಾಡಿ ಪೂಜೆ ಎಲ್ಲ ಆದಮೇಲೆ ಕುಂಬಳಕಾಯಿ ಹೊಡೆದ್ಬಿಟ್ಟು ಗಾಡಿಗೆ ಒಂದು 3 ರೌಂಡು ನಾವು ಪ್ರದಕ್ಷಿಣೆ ಹಾಕಿ ಆಮೇಲೆ ಗಾಡೀಲಿ ಕುತ್ಕೊಂಡು ಹೊರಟೋ ನಾವು. ಬನ್ನಿ ಅದನ್ನೆಲ್ಲ ನೀಟಾಗಿ ನೋಡ್ಕೊಬರೋಣ. ಕುಂಬಳಕಾಯಿ ಎಲ್ಲ ಹೊಡೆದಾದ್ಮೇಲೆ ಈಗ ನಾವು ಒಂದು ರೌಂಡ್ ಅಲ್ಲೇ ಬಲಗಡೆಯಿಂದ ರೌಂಡ್ ಹಾಕ್ಬಿಟ್ಟು ಭೂಮಿ ತಾಯಿಗೆ ನಮಸ್ಕಾರ ಮಾಡ್ಕೊಳ್ಳಿ ಅಂತಂದರು. ನಮಸ್ಕಾರ ಮಾಡ್ಕೊಂಡು ಈಗ ಹೊರಡ್ತಾ ಇದ್ದೀವಿ.
ನನಗೇನು ಗೊತ್ತಿಲ್ಲ ಒಟ್ಟಿನೊಳಗೆ, ಹೊಸ್ದಲ್ವ ಎಲ್ಲ, ಇದು ಮೊದಲನೇ ಸರಿ ನನಗೆ. ಎಲ್ಲ ಈಗ ತಿಳ್ಕೊತಾ ಇದ್ದೀನಿ, ಹೆಂಗೆ ಏನು ಅಂತ ಏನೂ ಗೊತ್ತಿರಲಿಲ್ಲ ನನಗೂ. ಮಾತ್ರ ಮಾಲೆ 3 ದಿವ್ಸಕ್ಕೆ ನಾನು ಮಾಲೆ ಹಾಕ್ಕೊಂಡಿದ್ದಿದ್ದು. 3 ದಿವಸದಿಂದನೂ ಚೆನ್ನಾಗಿ ಮನೇಲಿ ಬೆಳಿಗ್ಗೆ ಸಾಯಂಕಾಲ ಪೂಜೆ ಮಾಡಬೇಕಾಯ್ತು. ದಿನ 2 ಟೈಮ್ ಸ್ನಾನ ಮಾಡಬೇಕಾಯ್ತು, ಬೆಳಿಗ್ಗೆ ಸಾಯಂಕಾಲ 2 ಟೈಮ್ ಪೂಜೆ. ಆಮೇಲೆ ಬೆಳಿಗ್ಗೆ ಹೊತ್ತು ಉಪವಾಸ ಇರಬೇಕಾಯ್ತು, ಒಂದೊತ್ತು ಉಪವಾಸ ಇರಬೇಕಾಯ್ತು. ಒಂದು ಟೈಮ್ ಉಪವಾಸ ಇದ್ದು ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಮಾಡ್ಬೋದಾಯಿತು. ತಿರ್ಗಾ ಮತ್ತೆ ಸಾಯಂಕಾಲ ಏನಾದ್ರು ರೊಟ್ಟಿ ಚಪಾತಿ ಈ ಥರ ಏನಾದ್ರು ತಿನ್ನಬೇಕು ಅಂತ ಹೇಳಿದರು. ಒಂದೊತ್ತೆ ಒಟ್ಟಿನೊಳಗೆ ನೀಟಾಗಿ ಊಟ ಮಾಡಬೇಕು ಹೊಟ್ಟೆ ತುಂಬ ಅಂತ ಹೇಳಿದರು. ಈಗೆಲ್ಲ ಹತ್ತುತ್ತಾ ಇದ್ದೀವಿ ನೋಡಿ. ನಮ್ಮದು ಕರೆಕ್ಟಾಗಿ ಒಂದು TT ಗಾಡಿ, 12 ಜನ ಸೀಟು. ಹೊರಡ್ತಾ ಇದ್ದೀವಿ ಈಗ. ನಮ್ಮ ಜೊತೆ ಇನ್ನೊಂದು ಬಸ್, ಒಂದು ಬಸ್ ಜನನೂ ಬರ್ತಾಯಿದ್ರು, ಆದರೆ ಇನ್ನೊಂದು ಸ್ವಲ್ಪ ಲೇಟ್ ಅವರು. ಆದರೆ ನಾವು ಇವತ್ತು ಅಮಾವಾಸ್ಯೆ ಮತ್ತು ಒಳ್ಳೆಯ ದಿನ ಗುರುವಾರ ಅಂತ ಇವತ್ತೇ ಮಾಲೆ ಸಲ್ಲಿಸಬೇಕು ಅಂತಲೇ ಹೊರಡ್ತಾ ಇದ್ದಿದ್ದು. ಇನ್ನೇನು ನಾಳೆ ಬಂದ್ಬಿಡಬೇಕು ಅಂತಲೇ. ಹೋಗ್ಬೇಕಾದ್ರೆ ನಾವು ಅಂಗಾಳ ಪರಮೇಶ್ವರಿ ಹೊಸೂರು ಹತ್ರ ಇದೆಯಲ್ಲ, ಆ ದೇವಸ್ಥಾನ ಎಲ್ಲ ನೋಡ್ಕೊ ಹೋಗಿದ್ದು. ನಿಮಗೂ ತೋರಿಸ್ತೀನಿ ಬನ್ನಿ. ನಾನು ಅಲ್ಲಿ ಫಸ್ಟ್ ಟೈಮ್ ಹೋಗಿರೋದು, ಚೆನ್ನಾಗಿತ್ತು. ನಿಮಗೂ ಹೋಯ್ತಾ ಹೋಯ್ತಾ ತೋರಿಸ್ತೀನಿ ಅವೆಲ್ಲನೂ. ಮಾತ್ರ ಚೆನ್ನಾಗಿ ಪೂಜೆ ಮಾಡಿಕೊಟ್ರು ಇವರು ಎಲ್ರೂ.
ಇದು ಅಂಗಾಳ ಪರಮೇಶ್ವರಿ, ಹೊಸೂರ ಹತ್ರ ಇದೆಯಲ್ಲ ಅಲ್ಲಿ. ಮೊದಲು ದೇವಸ್ಥಾನಕ್ಕೆ ಹೋಗಿದ್ದು ಇದೇ ದೇವಸ್ಥಾನಕ್ಕೆ. ಸೂಪರಾಗಿದೆ ದೇವಸ್ಥಾನ ಅಂತೂ. ಅದು ಅಮಾಸೆ ಆಗಿರೋದಕ್ಕೆ ಇವತ್ತು ತುಂಬ ಜನ ಅಲ್ಲಿ.
ಗುರುದೇವ.
చచ్చిపోయిండా.
ತುಂಬಾ ಇಷ್ಟ.
ನೋಡಿ, ಎಲ್ಲರೂ ತಲೆ ಮೇಲೆ ಮಡಕೆಲಿ ನೀರು ತಗೋ ಹೋಯ್ತಾ ಇದ್ದಾರೆ. ಅದೊಂದು ಮಡಕೆ ತಗೋಗಕ್ಕೆ 10 ರೂಪಾಯಿ. ಅಲ್ಲಿ ಅಮ್ಮನಿಗೆ ಅಭಿಷೇಕ ಆಗುತ್ತೆ. ನಮ್ಮ ತಲೆ ಮೇಲೆ ಇಟ್ಕೊಂಡೋಗಿ ನಾವು ಅಭಿಷೇಕ ಮಾಡೋದು. ಅರ್ಶಿಣದ ನೀರು, ಬೇವಿನ ಸೊಪ್ಪೆಲ್ಲ ಹಾಕಿರ್ತಾರೆ ಅದರಲ್ಲಿ. ವೀಡಿಯೋ ಮಾಡಬಾರ್ದು, ಆದರೆ ನಮಗೆ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ಮಾಡ್ಕೊಬಿಟ್ಟಿದ್ದೀವಿ, ಅದಕ್ಕೋಸ್ಕರ. ಆಮೇಲೆ ಅವರೇ ಹೇಳಿದ್ರು, ಇದೆಲ್ಲ ಏನಕ್ಕೆ ವೀಡಿಯೋ ಮಾಡ್ಕೊತೀರಾ ಅಂತ. ಆಮೇಲೆ ಸರಿ ಅಂದ್ಬಿಟ್ಟು ನಾವು ಆಮೇಲೆ ಮುಂದಕ್ಕೇನು ವೀಡಿಯೋ ಮಾಡ್ಕೊಂಡಿಲ್ಲ, ದೇವ್ರನ್ನೂ ಏನು ತೋರಿಸಿಲ್ಲ ನಾವು. ನೋಡಿ ಎಷ್ಟು ಜನ ಇದ್ದರು ಅಂತ, ತುಂಬ ರಶ್ ಇತ್ತು. ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಆಚೆ ಬಂದಮೇಲೆ ನಾಷ್ಟ ಮಾಡಬೇಕಾಯ್ತು. ನಾಷ್ಟ ಮನೆಯಿಂದನೇ ರೇಣುಕಾ ಶಕ್ತಿ ಅಂತಿದ್ದಾರೆ ಅವರು. ಚಪಾತಿ ಮತ್ತು ಟೊಮೊಟೊ ಗೊಜ್ಜು, ಅವರೆಕಾಯಿ ಗೊಜ್ಜು, ಸಾರಿ ಟೊಮೊಟೊ ಗೊಜ್ಜಲ್ಲ, ಅವರೆಕಾಯಿಯಲ್ಲಿ ಗೊಜ್ಜು ಥರ ಮಾಡ್ಕೊಬಂದಿದ್ರು. ಸೂಪರಾಗಿತ್ತು ಮಾತ್ರ, ಚೆನ್ನಾಗಿತ್ತು. ಅಲ್ಲೇ ಸೈಡಲ್ಲಿ ಹಾಕ್ಬಿಟ್ಟು ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡೇ ಇಲ್ಲ, ಅದಕ್ಕೆ ಹಂಗೆ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಮಾಡಿದರು. ಆಮೇಲೆ ನಾಷ್ಟ ಎಲ್ಲ ಮಾಡ್ಕೊಂಡು ನೆಕ್ಸ್ಟು ಎಲ್ಲೂ ಹೋಗಿಲ್ಲ ನಾವು, ಸೀದಾ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ದು. ಫಸ್ಟ್ ಇವತ್ತು ಟೈಮ್ ಆಗಿಬಿಡುತ್ತೆ ಅಂತಲೇ, ಇವತ್ತೇ ನಾವು ಮಾಲೆ ಸಲ್ಲಿಸಬೇಕು ಅಂತಲೇ ನಾವು ಫಸ್ಟೇ ಮಾತಾಡ್ಕೊಂಡಿದ್ದು. ಅದಕ್ಕೆ ನಾವು ಯಾವ ದೇವಸ್ಥಾನಕ್ಕೂ ಹೋಗೋಕ್ಕಾಗಿಲ್ಲ.
ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಫ್ರೆಂಡ್, ನಾವಿಲ್ಲಿ ನಿಲ್ಸಿದ್ವಿ ಫ್ರೆಂಡ್, ಹಾಲು ಉಕ್ತಾ ಇದೆ.
ಮಾತಾಡಿ ಮಾತಾಡಿ.
ಫ್ರೆಂಡ್ ನೋಡಿ ಫ್ರೆಂಡ್, ನಮ್ಗೆ ಟೀ ಕುಡಿಬೇಕು ಅನ್ನಿಸ್ತು, ಟೀ ಇಟ್ಕೊಂಡು ಮಾಡ್ಕೊಂಡು ಕುಡಿತಾ ಇದೀವಿ.
ಆಯ್ತು ಫ್ರೆಂಡ್.
ಫ್ರೆಂಡ್.
ಆಯ್ತು ಫ್ರೆಂಡ್. ಫ್ರೆಂಡ್ ಬಾಯ್ ಮಾಡ್ಲಿಲ್ಲ.
ಹಾ ಫ್ರೆಂಡ್, ಬಾಯ್ ಫ್ರೆಂಡ್. ಟೀ ಆದ್ಮೇಲೆ ಮತ್ತೆ ಅವು ವಿಡಿಯೋ ಮಾಡ್ತೀವಿ.
ಹೊಡಿಯಲ್ಲ ಅಂತ ನಂಬಿಕೆ ಐತಿ ಫ್ರೆಂಡ್.
ವಿಡಿಯೋ ಮಾಡೋರು ಅಲ್ಲಿ ಮಲಗಿದ್ದಾರೆ ಫ್ರೆಂಡ್, ಅವ್ರು ಬರ್ತಾ ಇಲ್ಲ ಕೆಳಗಡೆ.
ಮಲ್ಗಿಲ್ಲ ಫ್ರೆಂಡ್.
ಆಗ್ಬಿಟ್ಟವ್ರು ಅವರು.
ಮಲಗಿಲ್ಲ.
ಮೂರ್ ಜನ ಬಿಟ್ರೆ ಯಾರು
ಅವ್ರು ಟೀ ಮಾಡ್ತಾವ್ರಲ್ಲಿ, ಅದಕ್ಕೆ ಹೇಳ್ದೆ.
ನೋಡಿ.
ಅಪ್ಪು ಬಸ್ಸು.
ನೋಡಿ ಫ್ರೆಂಡ್ಸ್, ತಮಿಳ್ನಾಡಲ್ಲಿ ಅಪ್ಪು ಬಸ್ ಬಂದವ್ರೆ ಅನ್ಬಿಡಿ. ಆಮೇಲೆ ಹೊಂಟೋಯ್ತು, ನಾನು ನೋಡ್ಲೇ ಇಲ್ಲ.
ನೋಡಿ, ಗೊತ್ತೇ ಆಗಲ್ಲ ಆಫ್ ಆಗಿರೋದು ಅದು. ನೋಡ, ಆಫ್ ಮಾಡು.
ಆಫೇ ಆಗ್ಬಿಟ್ಟೈತೆ ಶಕ್ತಿ.
ಇಲ್ಲ ಇಲ್ಲ, ಹಾಕಿ.
ಏ ಹುಡುಗ.
ಈಗ ದೇವಸ್ಥಾನ ತಲುಪಿದ್ದೀವಿ. ಸಂಜೆ 7 ಗಂಟೆ ಆಗಿತ್ತು ನಾವು ಬರೋ ಅಷ್ಟೊತ್ತಿಗೆ. ನೋಡಿ ಎಷ್ಟು ಜನ ಇದ್ದರು ಅಂತ. ಒಂದೊಂದು ಬಸ್ಸೇ ಒಂದೊಂದು ಬಸ್ಸೇ ಬರ್ತಾನೆ ಇತ್ತು. ಆದರೂ ವರ್ಷ ವರ್ಷಕ್ಕಿಂತ ನೋಡಿದ್ರೆ ಈ ವರ್ಷ ಇವಾಗ ಕಮ್ಮಿ ಅಂತಲೇ ಅಂದರು ಅವರು, ವರ್ಷ ವರ್ಷ ಬರೋರು.
ಏ ಅಪ್ಪು.
ನೀರು ಹಾಕ್ಬೇಕಾ ಸರೋಗುತ್ತಾ? ನೀವು ಸುಮ್ಮನೆ ಇದ್ರೆ ಆಗುತ್ತೆ. ನಾನು ಕರೆಕ್ಟಾಗಿ ಹಾಕಿದ್ದೀನಿ ಬಿಡಿ ಅಕ್ಕಿನ. ಹಾಂ, ಆಗುತ್ತೆ ಬಿಡಿ. ಹಾಂ ಬಿಡಿ, ಮುಚ್ಚಿಬಿಡಿ ಮುಚ್ಚಿಬಿಡಿ. ಕರೆಕ್ಟಾಗಿ ಹಾಕಿದ್ದೀನಿ ಅಕ್ಕಿ. ಏರುಪೇರು ಇಲ್ಲದೆ ಹಿಂಗೆ ಹಾಕಿದ್ದೀನಿ.
ಇರಿ.
ಬಂತು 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 ಬಂತು. ಅವ್ರ ಅಪ್ಪ ಇಲ್ವಲ್ಲ ಅದಕ್ಕೆ.
ಈಗ ನಾವು ಬೀಚಿಗೆ ಬಂದಿದ್ದೀವಿ. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ಕೊಂಡಿದ್ದು. ಆದರೆ ಉಪ್ಪಿಟ್ಟು ಮಾಡೋ ಟೈಮಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಏಕೆಂದರೆ ನಾನು ವಾಶ್ರೂಮ್ಗೆ ಮತ್ತು ಸ್ನಾನಕ್ಕೆ ಅಂತ ಹೊರಟೋಗಿದ್ದೆ. ಅದಕ್ಕೆ ಬರೋಷ್ಟೊತ್ತಿಗೆ ಅವ್ರು ಉಪ್ಪಿಟ್ಟೆಲ್ಲ ಮಾಡಿಬಿಟ್ಟಿದ್ರು. ಅದಕ್ಕೆ ಆಮೇಲೆ ಅದನ್ನು ಮಾಡೋಕ್ಕಾಗಿಲ್ಲ. ನಾಷ್ಟ ಮಾಡ್ಕೊಂಡು ಸೀದಾ ಬೀಚಿಗೆ ಬಂದು, ಇದು ಮಹಾಬಲಿಪುರ ಬೀಚು. ನನಗೆ ತುಂಬ ಇಷ್ಟ ಆಯಿತು. ಸಖತ್ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿ ಆಟ ಆಡ್ತಾಯಿದ್ವಿ. ತುಂಬ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು. ಇಲ್ಲಿ ಹೋಗೋಕ್ಕೆ ಮನಸ್ಸೇ.
ಶಕ್ತಿ ಬನ್ನಿ ಶಕ್ತಿ, 100 ರೂಪಾಯಿ 100 ರೂಪಾಯಿ, ಯಾವ್ದಾರ ತಳ್ಳಿ 100 ರೂಪಾಯಿ.
ಇಲ್ಲಿ ನೋಡಿ ಇಲ್ಲಿ.
100 ರೂಪಾಯಿ 100 ರೂಪಾಯಿ, ಯಾವ್ದಾರ ತಳ್ಳಿ 100 ರೂಪಾಯಿ, ಗೊಂಬೆ ನೋಡಿ 100 ರೂಪಾಯಿ ಶಕ್ತಿ, ಬನ್ನಿ ಶಕ್ತಿ.
ಎಲ್ರು ಗೋಲ್ಡನ್ ಟೆಂಪಲ್ ಅಂತ ಹೇಳಿ, ಎಲ್ಲ ಗೋಲ್ಡನ್ ಟೆಂಪಲ್ ತಗೊಳ್ಳಿ ಟಿಕೆಟ್.
ನೋಡು ರಂಗನ ಹೇಳಿದೀನಿ.
ಗೋಲ್ಡನ್ ಟೆಂಪಲ್ ಅಂತ ಕೇಳ್ಬೇಕು.
ಟಿಕೆಟ್ ಟಿಕೆಟ್ ಟಿಕೆಟ್, ಯಾರಿಗ್ ಟಿಕೆಟ್, ಎಲ್ಗ್ ಹೋಗ್ಬೇಕು ಟಿಕೆಟ್? ಏ ಅವ್ನ್ ಮಾಡ್ಬೇಡ, ಅವ್ನ್ ಮಾತಾಡಲ್ಲ. Ticket ticket
Madam, golden temple
ಏ ಗೋಲ್ಡನ್ ಟೆಂಪಲ್ ಹೋಗಿ ಏನ್ ಮಾಡಿಯಾ ಇಷ್ಟ ಬೇಗ?
ದರ್ಶನಕ್ಕೆ ಹೋಗ್ತಾ ಇದ್ದೀನಿ.
ಆ ಟಿಕೆಟ್ ಕೊಡಿ, ಟಿಕೆಟ್ ಟಿಕೆಟ್ ಟಿಕೆಟ್, ಎಲ್ಗ್ ಹೋಗ್ಬೇಕು? ಆ ಟಿಕೆಟ್ ಶ್ವೇತು, ಎಲ್ಗ್ ಹೋಗ್ಬೇಕು? ಎಲ್ಗ್ ಹೋಗ್ಬೇಕು? ಏ ಹೇಳು.
ಟಿಕೆಟ್ ಕೊಡಿ, ಟಿಕೆಟ್ ಟಿಕೆಟ್.
ಎಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತಾ ಇರೋದು.
ಎಲ್ಲ ಹೋಗ್ಬೇಕು? ಗೋಲ್ಡನ್ ಟೆಂಪಲ್ಗೆ ಹೋಗಿ ಈಗಲೇ ಏನ್ ಮಾಡ್ತೀರಾ?
ಗೋಲ್ಡ್ ತಗೊಂತಾರೆ.
ಅಯ್ಯೋ, ಏನ್ ಇದನ್ನ ಏನ್ ಮಾಡ್ಕತ್ತೀರಾ ಇಂತದ್ನ?
ಏನ್ ಮಾಡ್ಬೇಕು?
ದುಡ್ಡು ಕೊಡ್ಗಿ. ಹಾ, ಓಕೆ ಓಕೆ. ಚೇಂಜ್ ಬೇಕಾ? ಚೇಂಜ್ ಇಲ್ವಲ್ಲ ಮೇಡಮ್, ಚೇಂಜ್ ಇಲ್ಲ.
ಟಿಪ್ ಇಟ್ಕೊಳ್ಳಿ ನೀವೇ.
Okay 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 okay. Ticket ticket ticket. Okay okay. Okay. ನೀವೆಲ್ಲಿ ಹೋಗ್ಬೇಕು? ಗೋಲ್ಡನ್ ಟೆಂಪಲ್. ನೀವೆಲ್ಲಿ ಹೋಗ್ಬೇಕು? ಹೌದಾ, ಬೆಂಗಳೂರಾ? ನೀವ್ ಎಲ್ಲಿ ಕೊಟ್ರಿ? ತಗೊಳಪ್ಪ. ಬೇಡ ಅಜ್ಜಿ, ಟಿಕೆಟ್ ತಗೊಳಲ್ಲ ನಾವು, ವಯಸ್ಸಾಗಿರೋರ್ಗೆ ಫ್ರೀ ಟಿಕೆಟ್.
ಅವ್ರ ಹೆಸರು ರೇಣುಕಾ ಶಕ್ತಿ ಅಂತ. ಎಷ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ರು. ಆದರೆ ಏನು ಮಾಡೋದು, ವಾಯ್ಸ್ ಎಲ್ಲ ಕೂಡ ನಾನು ವಾಯ್ಸ್ ಕೊಡಬಾರ್ದು ಅಂತಲೇ ಇದ್ದೆ, ಅವರೇ ಚೆನ್ನಾಗೆಲ್ಲ ಮಾತಾಡಿದರು. ಆದರೆ TT ಗಾಡಿ ಹೋಯ್ತಾ ಇರೋದ್ರಿಂದ ಗಾಳಿ ಬರ್ತಾ ತುಂಬ ಜೋರಾಗಿ ಬರ್ತಾಯಿತ್ತು. ಅದಕ್ಕೆ ನಾವು ಮಾತಾಡಿರೋದು ಏನೂ ಕೇಳಿಸಿಲ್ಲ. ಅದಕ್ಕೆ ಈಗ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. TT ಗಾಡೀಲಿ ಮಲಗಿಬಿಡ್ತೀವಿ ಅಂತಲೇ ರಾತ್ರಿ ಎಲ್ಲ ಬೇರೆ ಸರಿಯಾಗಿ ಯಾರೂ ನಿದ್ದೆ ಮಾಡಿಲ್ವಲ್ಲ TT ಗಾಡೀಲಿ, ಅದಕ್ಕೋಸ್ಕರ ಎಲ್ಲ ನಿದ್ದೆ ಮಾಡಿಬಿಡ್ತಾರೆ ಅಂದ್ಬಿಟ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾಯಿದ್ರು ಅವರು. ಅದನ್ನೆಲ್ಲ ವೀಡಿಯೋ ಮಾಡಿದ್ದೀನಿ, ನೀವು ಮುಂದೆ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನನಗಿದು ಹೊಸ್ತು, ಆದರೂ ಇವ್ರು ಯಾರೂ ಹೊಸಬ್ರು ಅಂತಲೇ ಅನ್ನಿಸ್ತಾ ಇಲ್ಲ ನನಗೆ. ತುಂಬ ವರ್ಷದಿಂದ ಪರಿಚಯ ಇತ್ತೇನೋ, ಚೆನ್ನಾಗಿದ್ದೀವೇನೋ ಅನ್ನೋ ಥರ. ನೋಡಿ ಅವ್ರು ಎಷ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾರೆ, ಬನ್ನಿ.
ಆ ಫ್ರೆಂಡ್, ನಾನು ಗೋಲ್ಡನ್ ಟೆಂಪಲ್ಗೆ ಹೋಗ್ತಾ ಇದ್ದೀನಿ, ಪೂಜೆಗೆ ಎಲ್ಲ ತಗೊಂಡು ಹೋಗ್ತಾ ಇದ್ದೀನಿ.
ಏನೇನ್ ತಗೊಂಡಿದ್ದೀರಾ? ಸ್ವಲ್ಪ ಹಿಂದೆನೆ ಹಿಂದೆನೆ ಹಿಂದೆನೆ.
ನೋಡಿ ಫ್ರೆಂಡ್, ನಾವು ತೆಂಗಿನಕಾಯಿ ತಗೊಂಡಿದೀವಿ, ಆಮೇಲೆ ನಿಂಬೆಹಣ್ಣು ತಗೊಂಡಿದೀವಿ, ಆಮೇಲೆ ಕುಂಬಳಕಾಯಿ ತಗೊಂಡಿದೀವಿ.
ಗೋಲ್ಡನ್ ಟೆಂಪಲ್ಗೆ ಇದೆಲ್ಲ ತಗೋಗ್ಬೇಕಾ?
ಆ ಫ್ರೆಂಡ್, ತಗೊಂಡ್ ಹೋಗ್ಬೇಕು.
ಹಾ ಹಾ
ಮತ್ತೆ ಇದು ಅಲ್ಲಿ ಬೀಚ್ ಹೋಗಿದ್ವಿ ಫ್ರೆಂಡ್, ಅದು ಬೀಚ್ ಹೆಸರು ನನಗೆ ಬರ್ತಾ ಇಲ್ಲ.
ಹಾ, ಮಹಾಬಲಿಪುರಂ.
ಮಹಾಬಲಿಪುರಂ ಬೀಚ್ ಹೋಗಿದ್ವಿ ಫ್ರೆಂಡ್ ನಾವು.
ಹಾ ಹಾ
ಇದು 400 ರೂಪಾಯಿ ಫ್ರೆಂಡ್.
ಹಾ
ಅಲ್ಲಿಗೆ ದೇವಸ್ಥಾನಕ್ಕೆ ಪೂಜೆ ಸಾಮಾನ್ ತಗೊಂಡ್ ಹೋಗ್ಬೇಕು ಅಂತಾನೆ ತಗೊಂಡಿದೀವಿ.
ಹಾ
ಆಮೇಲೆ ತುಂಬಾ ಚೆನ್ನಾಗಿದೆ, ಬುಟ್ಟಿ ಎಲ್ಲ ಚೆನ್ನಾಗಿದೆ, ಏನಾದ್ರು ತಗೊಂಡ್ ಹೋಗ್ಬೋದು ಫ್ರೆಂಡ್.
ಹಾ,
ಬನ್ನಿ ಫ್ರೆಂಡ್, ಬಾಯ್, ನಾವು ಹೋಗ್ ಬರೋಣ ಗೋಲ್ಡನ್ ಟೆಂಪಲ್ಗೆ.
ಗೋಲ್ಡನ್ ಟೆಂಪಲ್.
ಗೋಲ್ಡನ್ ಟೆಂಪಲ್ ಅಲ್ಲಿ ಸಿಗ್ತೀವಿ, ಬಾಯ್, See you.
ಹಾ, ಸಿಗೋಣ. ಬಾಯ್. ಓಕೆ.
ನೋಡಿ, ಇಲ್ಲೆಲ್ಲ ನಾವೇ ಚೆನ್ನಾಗಿ ಮಾತಾಡಿದ್ದು, ಎಷ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡಿದರು ಅವರು. ಅದು ಪಿಲ್ಲೋ ಇದೆಯಲ್ಲ, ಅದ್ರ ಬಗ್ಗೆ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ರು ಅವರು. ಎಷ್ಟು ಚೆನ್ನಾಗಿ ಮಾತಾಡಿದರು, ಆದರೆ ಏನೂ ಕೇಳಿಸೇ ಇಲ್ಲ. ನನಗೆ ಮನೆಗೆ ಬಂದಮೇಲೆ ಗೊತ್ತಾಯಿತು, ನೋಡ್ಕೊಂಡಿಲ್ಲ ನಾವು ಅಲ್ಲೇ. ತುಂಬ ಗಾಳಿ ಬರ್ತಾ ಇರೋದ್ರಿಂದ ಫಾಸ್ಟಾಗಿ TT ಗಾಡಿ ಹೋಯ್ತಾಯಿತ್ತು, ಅದಕ್ಕೆ ನಾವು ಮಾತಾಡಿರೋದು ಏನೂ ಕೇಳಿಸಿಲ್ಲ. ಅದಕ್ಕೋಸ್ಕರ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ ಇಲ್ಲಿ. ಎಷ್ಟು ಚೆನ್ನಾಗಿತ್ತು ಇದು ವಿಡಿಯೋ, ಆದರೆ ಏನು ಮಾಡೋದು, ಅದೆಲ್ಲ ವೇಸ್ಟ್ ಆಗೋಯ್ತು ಇವಾಗ. ಆ ಪಿಲ್ಲೋ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳ್ತಾಯಿದ್ರು. ಅದೇ ಚಾಪೆ ಮತ್ತು ಆ ಪಿಲ್ಲೋನ ಇಟ್ಕೊಂಡು ಎಷ್ಟು ಚೆನ್ನಾಗಿ ಅವ್ರು ಆ್ಯಕ್ಟ್ ಮಾಡಿದರು ಅಂದರೆ ನಂಗೆ ತುಂಬ ಖುಷಿ ಆಯ್ತಾಯಿತ್ತು. TT ಗಾಡೀಲಿ ಯಾರ್ಯಾರಿಗೆ ನಿದ್ದೆ ಬರ್ತಿತ್ತು, ಒಬ್ರಿಗೂ ನಿದ್ದೆನೇ ಬರಲಿಲ್ಲ ಅವ್ರ ಹತ್ರ ಎಂಟರ್ಟೈನ್ ಮಾಡ್ತಾ ಇರೋದಕ್ಕೆ. ನಾವು ಅಷ್ಟು ಚೆನ್ನಾಗಿ ಮಾಡಿದ್ದು, ಆದರೆ ನಾವು ಮಾತಾಡಿರೋದು ಏನೂ ಅಲ್ಲಿ ಬಂದೇ ಇಲ್ಲ. ಎಲ್ಲ ಗಾಳಿ ಬರ್ತಕ್ಕೆ ಸೌಂಡೆಲ್ಲ ಜಾಸ್ತಿ ಗಾಳಿ ಬರ್ತಾ ಇರೋದ್ರಿಂದ ಸೌಂಡು ನಾವು ಎಲ್ಲ ಎಡಿಟ್ ಮಾಡಬೇಕಾಯ್ತು, ನಾನು ವಾಯ್ಸ್ ಕೊಡಬೇಕಾಯ್ತು. ಅವ್ರು ಎಷ್ಟು ಚೆನ್ನಾಗಿ ಆ ಚಾಪೆ ಪಿಲ್ಲೋಯಿಂದ ಕಾಮಿಡಿಯಾಗಿ ಎಷ್ಟು ಚೆನ್ನಾಗಿ ಅದ್ರ ಬಗ್ಗೆ ಎಲ್ಲ ಹೆಂಗೆ ಹೆಂಗೆ ಯೂಸ್ ಮಾಡ್ಕೋಬೋದು ಅಂತೆಲ್ಲ ಎಷ್ಟು ಚೆನ್ನಾಗಿ ತೋರಿಸ್ಕೊಡ್ತಾಯಿದ್ರು TT ಗಾಡೀಲಿ. ಅದ್ರ ಬಗ್ಗೆ ಎಲ್ಲ ಕಾಮಿಡಿ ಥರ ಹೇಳ್ತಾಯಿದ್ರು.
ಅಯ್ಯೋ ನೀನ್ ಬೇಕು ಬೇಕು ಅಂತ ನಂಗ್ ಮಾಡ್ದೆ ಅಕ್ಕ. ಅವ ಮೊದ್ಲೇ ಸ್ಮೂತು, ಆಮೇಲೆ ಎಲ್ಲಾರು ಒಡಗಿಡ್ಕೊಬಿಟ್ಟಾಳು. ನನ್ನಷ್ಟು ಗಟ್ಟಿ ಇಲ್ಲ ಅವ. ಫ್ರೆಂಡ್ ನೋಡಿ ಫ್ರೆಂಡ್, ಇವಳು ನಮ್ಮ ಅಕ್ಕ ಅಂತ. ನಾನು 5 ವರ್ಷದಿಂದ ನನಗೆ ಪರಿಚಯ ಆಗಿರೋದು ಇವರು.
Hi, hello.
ಹಾಯ್.
5 ವರ್ಷದಿಂದ ಪರಿಚಯ ಆಗಿದ್ದು. ನನ್ಗೆ ಓಂ ಶಕ್ತಿ ದೇವಸ್ಥಾನ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ ಫ್ರೆಂಡ್. ನನಗೆ ತುಂಬಾ ಕಷ್ಟ ಇತ್ತು. ಆಮೇಲೆ ಒಂದ್ಸಲ ಹಿಂಗೆ ಪರಿಚಯ ಆದ್ರು, ಫ್ಯಾಕ್ಟ್ರಿಗೆ ಬಂದಿದ್ರು, ಶ್ರಾವಣಿ ಗಾರ್ಮೆಂಟ್ಸ್ ಅಲ್ಲಿ ಪರಿಚಯ ಆದ್ರು. ಪರಿಚಯ ಆಗಿ ಈಗೀಗೆ ನನಗೆ ಕಷ್ಟ ಅಂತ ಹೇಳ್ಕೊಂತ ಇದ್ದೆ ಅಕ್ಕನ ಹತ್ರ. ಅಕ್ಕನ್ ತರ ಅನ್ನೋದಕ್ಕಿಂತ ಸ್ವಂತ ಒಡ ಹುಟ್ಟಿದವ್ರಕ್ಕಿಂತ ಜಾಸ್ತಿ ಫ್ರೆಂಡ್ ಇವ್ರು. ಓಂ ಶಕ್ತಿ ಅಮ್ಮಂಗ್ ಹೋಗಿದ್ಬಾ ಅಂತ ಹೇಳಿದ್ರು. ಸರಿ ಅಕ್ಕ ಆಯ್ತು, ನಾನು ಈ ವರ್ಷ ಬರಕ್ಕಾಗಲ್ಲ, ನೆಕ್ಸ್ಟ್ ವರ್ಷದಿಂದ ಬರ್ತೀನಿ ಅಂತಂದು ನಾನು ಇವ್ರ 5 ವರ್ಷದಿಂದನೂ ಇವ್ರ ಜೊತೆನೆ ಹೋಗ್ತಾ ಇರೋದು. ಫ್ರೆಂಡ್ ಹೆಂಗ್ ನೋಡ್ಕೊತಾರೆ ಗೊತ್ತಾ ಫ್ರೆಂಡ್, ಇವರು ಅಷ್ಟೇ. ಮತ್ತೆ ಇವ್ರ ಅಮ್ಮ ಇದ್ದಾರೆ ಫ್ರೆಂಡ್, ಅವರು ಕೆಂಪಮ್ಮ ಅಂತ. ಅವ್ರು ಈ ವರ್ಷ ಬರಕ್ಕಾಗಿಲ್ಲ, ಅವ್ರಿಗೇನೋ ಒಂಚೂರು ಪ್ರಾಬ್ಲಮ್ ಆಗಿತ್ತು ಫ್ರೆಂಡ್, ಹಂಗಾಗಿ ಬರಕ್ಕಾಗಿಲ್ಲ. Friend okay friend, bye. Golden temple ಅಲ್ಲಿ ಮೀಟ್ ಆಗೋಣ, ಬಾಯ್ ಬಾಯ್.
ಓಕೆ, ನಿಮ್ಮ ಹೆಸರು ಏನು ಅಂತ ಹೇಳಿಲ್ವಲ್ಲ?
ಫ್ರೆಂಡ್ ನನ್ನ ಹೆಸರು ರೇಣುಕಾ ಅಂತ, ಇವ್ರ ಹೆಸರು ವನಜಾಕ್ಷಿ ಅಂತ, ಇವ್ರ ಅಮ್ಮನ ಹೆಸರು ಕೆಂಪಮ್ಮ ಅಂತ.
ಹಾ, Okay okay okay, golden temple ಅಲ್ಲಿ ಸಿಗೋಣ ಆಯ್ತಾ?
Okay madam, okay.
ನೋಡಿದ್ರಲ್ಲ ವಿಡಿಯೋ, ಇದೇ ನನ್ನ ಓಂ ಶಕ್ತಿ ಮೊದಲನೇ ಅನುಭವ. ನಾನು ಮೊದಲನೇ ಸತಿ ಬಂದಿದ್ದೀನಿ ಅಂತ ನನಗೆ ಅನ್ನಿಸ್ಲೇ ಇಲ್ಲ. ಇವರೆಲ್ಲ ಚೆನ್ನಾಗಿ ನೋಡ್ಕೊಂಡ್ರು, ನನ್ನ ಹತ್ರ ಚೆನ್ನಾಗೆಲ್ಲ ಬೆರೆತು ಏನೋ ತುಂಬ ವರ್ಷದಿಂದ ಪರಿಚಯ ಇದ್ದೀವೇನೋ ಅನ್ನೋ ಥರ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು.
ಹೇಗಿತ್ತು ಫ್ರೆಂಡ್ಸ್ ಈ ವಿಡಿಯೋ? ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. TT ಗಾಡೀಲಿ ಮಾಡಿದ್ದೆಲ್ಲ ನಿಜವಾಗ್ಲೂ ಒಂಥರ ತಮಾಷೆಗೆ, ಕಾಮಿಡಿಗೆ ಎಲ್ಲರೂ ನಿದ್ದೆ ಮಾಡಿಬಿಡ್ತಾರೆ ಅಂತ ಅದೊಂದು ಎಂಟರ್ಟೈನ್ ಆಗಿತ್ತು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks.